ಗುಡ್ ಮಾರ್ನಿಂಗ್ ಮಕ್ಕಳೇ. ಇವತ್ತಿನ ವಿಡಿಯೋ ನಾಲ್ಕನೆಯ ತರಗತಿಯ ಪರಿಸರ ಅಧ್ಯಯನ ಅಭ್ಯಾಸ ಸಹಿತ ಪಠ್ಯಪುಸ್ತಕ ಪರಿಷ್ಕೃತ ಭಾಗ 1, ಅಧ್ಯಾಯ 3, ವನ ಸಂಚಾರ. ಈ ಪಾಠದ ವಿವರಣೆ ಮತ್ತು ಪ್ರಶ್ನೋತ್ತರಗಳನ್ನು ತಿಳಿದುಕೊಳ್ಳೋಣ. ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ಲೈಕನ್ನು ಕೊಡಿ. ಈ ಪಾಠವನ್ನು ಕಲಿತ ನಂತರ ನೀನು ಅಂತ ಇದೆ, ಮನೆಯ ಹತ್ತಿರದ ಮತ್ತು ಕಾಡಿನ ಮರಗಳ ಬಗ್ಗೆ ತಿಳಿಯುವೆ. ಕಾಡಿನಲ್ಲಿ ದೊರೆಯುವ ಹಣ್ಣುಗಳ ಪರಿಚಯ ಮಾಡಿಕೊಳ್ಳುವೆ. ಮರ ಕಡಿಯಬಾರದು, ಇದು ನಮ್ಮದು ಎಂಬ ಭಾವನೆ ಬೆಳೆಸಿಕೊಳ್ಳುವೆ. ಗಿಡಗಳನ್ನು ನೆಟ್ಟು ಬೆಳೆಸುವ ಅಗತ್ಯತೆಯನ್ನು ಮನಗಾಣುವೆ. ಸೀತಾ ಕಾಡಿನ ಅಂಚಿನಲ್ಲಿ ಅವಳ ಕುಟುಂಬದ ಜೊತೆ ವಾಸಿಸುತ್ತಿದ್ದಾಳೆ. ಸೀತಾಳಂತೆಯೇ ಅಲ್ಲಿ ಇನ್ನೂ ಹಲವಾರು ಕುಟುಂಬಗಳು ವಾಸಿಸುತ್ತಿವೆ. ಸೀತಾಗೆ ಕಾಡು ಮತ್ತು ಅಲ್ಲಿನ ಮರಗಳೆಂದರೆ ಬಲು ಪ್ರೀತಿ. ಈಗ ಸೀತಾ ತಾನಿರುವ ಕಾಡನ್ನು ಪರಿಚಯಿಸುತ್ತಾಳೆ. ಕೇಳು, ಬಾ ನನ್ನ ಕಾಡನ್ನು ಪರಿಚಯಿಸುವೆ. ಸೀತಾ ತಾನಿರುವ ಕಾಡನ್ನು ಪರಿಚಯಿಸ್ತಾ ಇದ್ದಾಳೆ. ಇಗೋ ಇಲ್ಲಿವೆ ತೇಗ, ಗಂಧ, ಮತ್ತಿ, ಹೊನ್ನೆ ಮರಗಳು, ಅವುಗಳ ಸುತ್ತ ಕಂಪನ್ನು ಬೀರುವ ಹೂಬಳ್ಳಿಗಳು. ಅಗೋ ಮರಗಳ ಮೇಲೆ ಜೋಕಾಲಿಯಾಡುವ ಕೋತಿಗಳು, ಸರಸರನೆ ಹರಿಯುತ್ತಿರುವ ಹಾವುಗಳು, ಅಲ್ಲಿ ನೋಡು ಆನೆ ಮತ್ತು ಜಿಂಕೆಗಳ ಹಿಂಡು. ನೋಡಿ ಮಕ್ಕಳೇ, ಜಿಂಕೆ, ಕೋತಿ ಹಾಗೂ ಕೋತಿ ಜೋಕಾಲಿ ಆಡುತ್ತಿರುವಂಥ ಚಿತ್ರ, ಆನೆಗಳು. ಹೀಗೆ ಮರಗಳು ಎಲ್ಲರಿಗೂ ತಂಪಾದ ನೆರಳು ನೀಡುತ್ತವೆ ಅಲ್ವಾ ಮಕ್ಕಳೇ? ಎಲ್ಲ ಮರಗಳು ಸಹ ನಮಗೆ ನೆರಳನ್ನು, ಹಣ್ಣುಗಳನ್ನು, ಬೇರೆ ಬೇರೆ ಉಪಯೋಗಕ್ಕಾಗಿ ನಾವು ಮರಗಿಡಗಳನ್ನು ಬಳಕೆ ಮಾಡ್ತಾ ಇದ್ದೇವೆ. ಓ ಸಿಹಿ ಸಿಹಿಯಾದ ಹಣ್ಣುಗಳು, ಈ ಹಣ್ಣುಗಳನ್ನು ನೀನೆಂದಾದರೂ ತಿಂದಿರುವೆಯಾ? ಬಾ, ಈ ಹಣ್ಣುಗಳ ಸವಿಯನ್ನು ನೋಡು. ನನ್ನ ಕಾಡು ಎಷ್ಟು ದೊಡ್ಡದು, ಎಷ್ಟು ಚಂದ, ಇದೇ ನನ್ನ ಮನೆ. ಇದು ಸೀತಾಳ ಇರುವಂತಹ ವಾಸ ಸ್ಥಾನವಾಗಿದೆ ಮಕ್ಕಳೇ.
ಇನ್ನು ನಿನ್ನ ಊರಿನ ಬಳಿ ಸಿಗುವ ಅಥವಾ ಬೆಳೆಯುವ ಹಣ್ಣುಗಳನ್ನು ಪಟ್ಟಿ ಮಾಡು. ನನ್ನ ಊರಿನಲ್ಲಿ ಸಿಗುವ ಅಥವಾ ಬೆಳೆಯುವ ಹಣ್ಣುಗಳನ್ನು ಪಟ್ಟಿ ಮಾಡಿದ್ದೇನೆ ಮಕ್ಕಳೇ. ಪಪಾಯಿ, ದಾಳಿಂಬೆ, ಸೀತಾಫಲ, ಪೇರಲ, ಬಾಳೆಹಣ್ಣು, ಹಲಸಿನ ಹಣ್ಣು, ನೇರಳೆ, ಸಪೋಟ, ದ್ರಾಕ್ಷಿ, ರಾಮಫಲ. ಕಾಡಿನಲ್ಲಿರುವ ಮರಗಿಡಗಳಿಂದ ನಮ್ಮೆಲ್ಲರಿಗೂ ಎಷ್ಟೊಂದು ವಸ್ತುಗಳು ದೊರೆಯುತ್ತಿವೆ ಎಂದು ನಿನಗೆ ಗೊತ್ತೇ? ಚಿತ್ರವನ್ನು ನೋಡಿ ತಿಳಿ. ಚಿತ್ರದಲ್ಲಿರುವ ವಸ್ತುಗಳ ಹೆಸರನ್ನು ಅವುಗಳ ಕೆಳಗೆ ಬರೆ. ನೋಡಿ ಮಕ್ಕಳೇ, ಇಲ್ಲಿ ಜೇನುತುಪ್ಪವಿದೆ, ಮೇಜು, ಕುರ್ಚಿ, ಪೇಪರ್, ಕಡ್ಡಿ ಪೆಟ್ಟಿಗೆ, ಸೌದೆ, ಗೆಣಸು, ಹುಲ್ಲು, ಬಾಗಿಲು, ಕಿಟಕಿ, ಹೂವು, ಇಂಕ್, ಅಂಟು. ಇವೆಲ್ಲವೂ ಸಹ ಕಾಡಿನಿಂದ ದೊರೆಯುವಂತಹ ವಸ್ತುಗಳಾಗಿವೆ. ಹಿಂದಿನ ತರಗತಿಯಲ್ಲಿ ಮರಗಳ ಬಗ್ಗೆ ತಿಳಿದಿರುವೆ, ಹೌದಲ್ವಾ ಮಕ್ಕಳೇ? ನಾವು ಮೂರನೆಯ ತರಗತಿಯಲ್ಲಿ ಮರಗಳ ಬಗ್ಗೆ ತಿಳಿದುಕೊಂಡಿರುವೆವು. ನಿನ್ನ ಊರಿನಲ್ಲಿ ಬೆಳೆಯುವ 10 ಮರಗಳ ಹೆಸರುಗಳನ್ನು ಬರೆ. ಈ ಮರಗಳು ಕಾಡಿನಲ್ಲಿಯೂ ಬೆಳೆಯುತ್ತವೆಯೇ? ಹಿರಿಯರೊಡನೆ ಕೇಳಿ ತಿಳಿದುಕೋ. ನನ್ನ ಊರಿನಲ್ಲಿ ಬೆಳೆಯುವಂಥ 10 ಮರಗಳ ಹೆಸರನ್ನು ಬರೆದೇನೆ ಮಕ್ಕಳೇ. ಇವು ನಿಮ್ಮ ಊರಿನಲ್ಲಿ ಬೆಳೆಯುವಂಥ ಮರಗಳನ್ನು ನೀವು ಬರೆಯಬಹುದು. ಆಲದ ಮರ, ಬೇವಿನ ಮರ, ಹುಣಸೆ ಮರ, ತೆಂಗಿನ ಮರ, ಮಾವಿನ ಮರ, ಹತ್ತಿ ಮರ, ತೇಗದ ಮರ, ಶ್ರೀಗಂಧದ ಮರ, ಬೀಟೆ ಮರ, ಪತ್ರೆ ಮರ. ಅಂದರೆ ಬಿಲ್ಪತ್ರೆಯ ಮರ ಅಂತಲೂ ಸಹ ಕರೀತಾರೆ ಮಕ್ಕಳೇ ಇದಕ್ಕೆ. ಇನ್ನು ಸಾಮಾನ್ಯವಾಗಿ ನಿನ್ನ ಊರಿನಲ್ಲಿ ಕಂಡುಬರುವ ಹಾಗೂ ಕಾಡಿನಲ್ಲಿ ಕಂಡುಬರುವ 5 ಮರಗಳ ಹೆಸರುಗಳನ್ನು ಬರೆ. ನನ್ನ ಊರಿನಲ್ಲಿ ಕಂಡುಬರುವಂತಹ ಮರಗಳು ಹುಣಸೆ ಮರ, ತೆಂಗಿನ ಮರ, ಆಲದ ಮರ, ಬೇವಿನ ಮರ, ಮಾವಿನ ಮರ. ಇನ್ನು ಕಾಡಿನಲ್ಲಿ ಬೆಳೆಯುವ ಮರಗಳು ಶ್ರೀಗಂಧದ ಮರ, ಹೊನ್ನೆ ಮರ, ಹಲಸಿನ ಮರ, ಬೀಟೆ ಮರ, ತೇಗದ ಮರ. ಈ ಕೆಳಗಿನ ಚಿತ್ರಗಳಲ್ಲಿರುವ ಮರಗಳನ್ನು ಗಮನಿಸಿ ಅವುಗಳ 2 ಉಪಯೋಗಗಳನ್ನು ಬಿಟ್ಟ ಸ್ಥಳದಲ್ಲಿ ಮರೆ. ಹಿರಿಯರ ನೆರವು ಪಡೆ. ತೇಗದ ಮರ, ಈ ಕಟ್ಟಿಗೆಯಿಂದ ಬಾಗಿಲು, ಮೇಜು, ಕುರ್ಚಿ ಮುಂತಾದ ಪೀಠೋಪಕರಣಗಳನ್ನು ಮಾಡಲಾಗುತ್ತದೆ. ಇನ್ನು ಶ್ರೀಗಂಧದ ಮರ ಮಕ್ಕಳೇ, ಸುಗಂಧ ದ್ರವ್ಯಗಳ ತಯಾರಿಕೆಗೆ ಬಳಸಲಾಗುತ್ತದೆ. ಸಾಬೂನು, ಸೌಂದರ್ಯವರ್ಧಕಗಳಲ್ಲಿ ಸಹ ಈ ಶ್ರೀಗಂಧದ ಮರವನ್ನು ಬಳಕೆ ಮಾಡುತ್ತಾರೆ. ಅದೇ ರೀತಿಯಾಗಿ ಪೀಠೋಪಕರಣಗಳನ್ನು ಸಹ ಈ ಶ್ರೀಗಂಧದ ಮರಗಳಿಂದ ತಯಾರಿಕೆ ಮಾಡುತ್ತಾರೆ. ನೇರಳೆ ಮರ, ಈ ನೇರಳೆ ಮರದಿಂದ ನೇರಳೆ ಹಣ್ಣುಗಳು ದೊರೆಯುತ್ತವೆ. ಹೃದಯ, ಯಕೃತ್ ಈ ಥರ ಆರೋಗ್ಯಕ್ಕೆ ಸಂಬಂಧಿಸಿದ ಕಾಯಿಲೆಗಳಿಗೆ ಸಹ ಈ ನೇರಳೆ ಹಣ್ಣು ಹಾಗೂ ನೇರಳೆ ಬೀಜಗಳನ್ನು ಉಪಯೋಗ ಮಾಡುತ್ತಾರೆ ಮಕ್ಕಳೇ. ಇನ್ನು ಆಲದ ಮರ ನೆರಳು ಕೊಡುತ್ತದೆ. ಆನೆಗಳಿಗೆ ಇದರ ಎಲೆಗಳ ಉಪಯೋಗ ಅಂದರೆ ಎಲೆಗಳನ್ನು ಇದು ತಿನ್ನುತ್ತದೆ. ಈ ಮರದ ಬೇರಿನಿಂದ ಔಷಧ ತಯಾರಿಕೆಯನ್ನು ಮಾಡುತ್ತಾರೆ. ಇನ್ನು ಹೊಂಗೆ ಮರ, ಈ ಮರದ ಎಣ್ಣೆಯಿಂದ ಕೀಲು ನೋವಿಗೆ ಬಳಕೆ ಮಾಡ್ತಾರೆ. ಆಮೇಲೆ ಸೌದೆಗಾಗಿ ಉಪಯೋಗ ಮಾಡುತ್ತಾರೆ. ಇನ್ನು ಬೇವಿನ ಮರ, ಇದು ಸಾಮಾನ್ಯವಾಗಿ ಹಳ್ಳಿಗಳಲ್ಲಿ ಸಾಕಷ್ಟು ಈ ಮರಗಳು ಕಂಡುಬರುತ್ತವೆ ಮಕ್ಕಳೇ. ಇದನ್ನು ಪೀಠೋಪಕರಣಗಳ ಉಪಯೋಗಕ್ಕಾಗಿ, ಔಷಧಿಗಳ ಉಪಯೋಗಕ್ಕಾಗಿ, ಆಮೇಲೆ ಮರಗಳ ಈ ಔಷಧಿ ಸಿಂಪಡಣೆಗಾಗಿ ಬಳಸುವಂತಹ ಔಷಧಗಳಲ್ಲಿ ಉಪಯೋಗ, ಉರುವಲಿಗಾಗಿ ಸಹ ಈ ಬೇವಿನ ಮರವನ್ನು ಉಪಯೋಗ ಮಾಡುತ್ತಾರೆ. ಇನ್ನು ಬೆಟ್ಟದ ನೆಲ್ಲಿಕಾಯಿ, ಇದು ಹೆಚ್ಚಾಗಿ ವಿಟಮಿನ್ ಸಿಯನ್ನು ಹೊಂದಿದೆ. ಆದ್ದರಿಂದ ಮಕ್ಕಳೇ, ಔಷಧಿ ತಯಾರಿಕೆ, ಉಪ್ಪಿನಕಾಯಿ ಹಾಗೂ ಶಾಂಪೂಗಳ ತಯಾರಿಕೆಯಲ್ಲಿ ಸಹ ಇದನ್ನು ಬಳಸುತ್ತಾರೆ. ಇನ್ನು ಬಿದಿರು, ಬಿದಿರಿನಿಂದ ಏಣಿ, ತೊಟ್ಟಿಲು, ಕೊಳಲು, ಚಾಪೆ, ಬುಟ್ಟಿ, ಶಾಮಿಯಾನ, ಬಾರಕೋಲು, ಮೊರ, ಬೀಸಣಿಕೆ ಮಾಡಲು ಮತ್ತು ಕಟ್ಟಡ ಕೆಲಸಗಳಲ್ಲಿ ಬಳಸಲು ಉಪಯೋಗ ಮಾಡುತ್ತಾರೆ. ಆದಷ್ಟು ಮಕ್ಕಳೇ, ಇದನ್ನು ಕೃಷಿ ಈ ಕಟ್ಟಿಗೆಯಿಂದ ಮಾಡುವಂತಹ ಸಲಕರಣೆಗಳಲ್ಲಿ ಬಿದಿರನ್ನು ನಾವು ಬಳಕೆ ಮಾಡುವುದನ್ನು ನೋಡುತ್ತೇವೆ. ಇನ್ನು ಕಾಡುಗಳಿಂದ ನಮಗೇನೆಲ್ಲ ವಸ್ತುಗಳು ದೊರಕುತ್ತವೆ ಎಂದು ನೀನೀಗಾಗಲೇ ಗೊತ್ತು. ಕಾಡನ್ನು ನಾಶ ಮಾಡುವುದರಿಂದ ಏನಾಗಬಹುದೆಂದು ಯೋಚಿಸಿ ಉತ್ತರಿಸು. ಕಾಡು ನಾಶ ಮಾಡುವುದರಿಂದ ವನ್ಯಜೀವಿಗಳಿಗೆ ವಾಸಸ್ಥಾನ ಇಲ್ಲದಂತಾಗುತ್ತದೆ, ಶಬ್ದ ಮಾಲಿನ್ಯ ಉಂಟಾಗುತ್ತದೆ, ವಾಯು ಮಾಲಿನ್ಯ ಹೆಚ್ಚುತ್ತದೆ, ಕಾಡಿನ ನಾಶದಿಂದ ಹಸಿರು ಮನೆ ಪರಿಣಾಮ ಆಗುತ್ತದೆ, ಮಳೆಯ ಅಭಾವ ಆಗುತ್ತದೆ, ತಾಪಮಾನದ ಏರಿಕೆಯಾಗುತ್ತದೆ, ಮಣ್ಣಿನ ಸವೆತ ಉಂಟಾಗುತ್ತದೆ. ಇನ್ನೂ ಹಲವಾರು ಕಾರಣಗಳು ನಾವು ಕಾಡನ್ನು ನಾಶ ಮಾಡುವುದರಿಂದ ಸಂಭವಿಸುವುದನ್ನು ನೋಡಬಹುದು ಮಕ್ಕಳೇ. ಇನ್ನು ಓದಿ ತಿಳಿ. ಹಿಂದಿನ ತರಗತಿಯಲ್ಲಿ ಅಪ್ಪಿಕೋ ಚಳುವಳಿಯ ಪರಿಚಯ ಮಾಡಿಕೊಂಡಿರುವೆ. ಈ ಚಳುವಳಿ ನಡೆಯಲು ಕಾರಣ ಗೊತ್ತೇ? ನಮ್ಮ ರಾಜ್ಯದ ಪಶ್ಚಿಮಕ್ಕೆ ಇರುವ ಘಟ್ಟ ಪ್ರದೇಶಗಳಲ್ಲಿ ಕಾಗದ ಕಾರ್ಖಾನೆ, ಪ್ಲೈವುಡ್ ಕಾರ್ಖಾನೆ, ಜಲವಿದ್ಯುತ್ ಉತ್ಪಾದನೆ, ಅಣೆಕಟ್ಟುಗಳ ನಿರ್ಮಾಣ ಮುಂತಾದವುಗಳಿಂದ ಕಾಡಿನ ನಾಶ ಹೆಚ್ಚಾಯಿತು. ಇದರ ಪರಿಣಾಮವಾಗಿ ತಲತಲಾಂತರದ ಅರಣ್ಯಗಳು ನಾಶವಾದವು. ಇದು ಜನಜೀವನದ ಮೇಲೆ ಪರಿಣಾಮ ಬೀರಿತು. ರೋಚಿಗೆದ್ದ ಜನರು ಮರ ಕಡಿಯುವವರು ಬಂದಾಗ ಮರಗಳನ್ನು ಅಪ್ಪಿಕೊಂಡು ಪ್ರತಿಭಟಿಸಿ ಅರಣ್ಯ ನಾಶವನ್ನು ತಡೆಗಟ್ಟಿದರು.
ಕಾಡನ್ನು ಸಂರಕ್ಷಿಸುವ ಇವರ ಉದ್ದೇಶ ಸಫಲವಾಯಿತು. ಕಾಡು ನಾಶವಾಗಿರುವ ಸ್ಥಳದಲ್ಲಿ ಮರಗಿಡಗಳನ್ನು ಬೆಳೆಸುವುದು, ಕಾಡಿನ ಉತ್ಪನ್ನಗಳನ್ನು ಕಡಿಮೆ ಪ್ರಮಾಣದಲ್ಲಿ ಬಳಸುವುದು ಮೊದಲಾದ ಜನರ ಬೇಡಿಕೆಗಳನ್ನು ಅರಣ್ಯ ಇಲಾಖೆ ಒಪ್ಪಿತು. ಅಪ್ಪಿಕೋ ಚಳುವಳಿಗಾರ ಘೋಷಣೆ: ಕಾಡನ್ನು ಉಳಿಸು, ಬೆಳೆಸು ಮತ್ತು ಬಳಸು. ಈ ಪ್ರಶ್ನೆಗಳಿಗೆ ಚುಟುಕಾಗಿ ಉತ್ತರಿಸು. ಇನ್ನು ಕಾಡು ಎಂದರೇನು? ನಿನ್ನ ಅಭಿಪ್ರಾಯ ಬರೆ. ಕಾಡು ಅಂದರೆ ಮಕ್ಕಳೇ, ದಟ್ಟವಾದ ಗಿಡ ಮರಗಳು, ಅನೇಕ ವಿಧ ವಿಧವಾದ ಪ್ರಾಣಿ ಪಕ್ಷಿಗಳು, ಬೆಟ್ಟಗುಡ್ಡಗಳು, ಹೂ ಹಣ್ಣುಗಳಿಂದ ಕೂಡಿರುವ ಸ್ಥಳವಾಗಿದೆ. ಇನ್ನು ಕಾಡಿನಲ್ಲಿ ಸಾಮಾನ್ಯವಾಗಿ ಕಂಡುಬರುವ 5 ಸಸ್ಯಗಳ ಹೆಸರುಗಳನ್ನು ಬರೆ. ತೇಗ, ಶ್ರೀಗಂಧ, ನೇರಳೆ, ಆಲ, ಬೇವಿನ ಸಸ್ಯ, ಹೀಗೆ ಇನ್ನೂ ಹಲವಾರು ಸಸ್ಯಗಳನ್ನು ನಾವು ನೋಡಬಹುದು. ಕಾಡಿನಲ್ಲಿ ವಾಸಿಸುವ 5 ಪ್ರಾಣಿಗಳ ಹೆಸರನ್ನು ಬರೆ. ಹುಲಿ, ಸಿಂಹ, ಚಿರತೆ, ಜಿಂಕೆ, ಆನೆ. ಇನ್ನು ಕಾಡಿನಿಂದ ದೊರೆಯುವ 5 ಹಣ್ಣುಗಳನ್ನು ಹೆಸರಿಸು. ನೇರಳೆ, ಹಲಸು, ಬೆಟ್ಟದ ನೆಲ್ಲಿ, ಸೀತಾಫಲ, ಸೀಬೆಹಣ್ಣು ಇವೆಲ್ಲವೂ ಕಾಡಿನಿಂದ ದೊರೆಯುವಂಥ ಹಣ್ಣುಗಳು. ಇನ್ನು ಕಾಡಿನಿಂದ ಆಗುವ 5 ಉಪಯೋಗಗಳನ್ನು ಬರೆ. ಕಾಡುಗಳು ನಮಗೆ ಉಸಿರಾಡಲು ತಾಜಾ ಗಾಳಿಯನ್ನು, ಅಂದರೆ ಶುದ್ಧ ಗಾಳಿಯನ್ನು ಒದಗಿಸುತ್ತವೆ. ಕಾಡುಗಳು ಜಾಗತಿಕ ತಾಪಮಾನವನ್ನು ಕಡಿಮೆ ಮಾಡುತ್ತವೆ. ಕಾಡುಗಳು ಮನುಷ್ಯರಿಗೆ, ಪ್ರಾಣಿಗಳಿಗೆ ನೆಲೆ ಒದಗಿಸಿವೆ. ಕಾಡುಗಳು ಹವಾಮಾನ ನಿಯಂತ್ರಿಸಲು ಉಪಯೋಗ ಮಾಡುತ್ತವೆ. ಇನ್ನು ಕಾಡುಗಳು ಮಣ್ಣಿನ ಸವೆತವನ್ನು ತಡೆಗಟ್ಟಲು, ಪ್ರವಾಹ ನಿಯಂತ್ರಿಸಲು ಉಪಯೋಗವಿದೆ. ನಿನ್ನ ಮನೆ, ಶಾಲೆ ಮತ್ತು ಊರಿನಲ್ಲಿ ಸಸಿಗಳನ್ನು, ಅಂದರೆ ಮಾವು, ತೆಂಗು ಇತ್ಯಾದಿ ನೆಟ್ಟು ಪೋಷಿಸುವುದನ್ನು ಅಭ್ಯಾಸ ಮಾಡಿಕೋ. ಹೌದಲ್ವಾ ಮಕ್ಕಳೇ? ನಾವು ಸಹ ನಮ್ಮ ಊರಿನಲ್ಲಿ, ಆಮೇಲೆ ನಮ್ಮ ಮನೆಯ ಹಿಂದೆ ಮತ್ತು ಮುಂಭಾಗದಲ್ಲಿ ಜಾಗಗಳನ್ನಿದ್ದಾಗ ನಾವು ಸಸಿಗಳನ್ನು ನೆಟ್ಟು ಅವುಗಳನ್ನು ಪೋಷಿಸುವುದರ ಜೊತೆಗೆ ಅವುಗಳ ಉಪಯೋಗವನ್ನು ಮಾಡಿಕೊಂಡು ನಮ್ಮ ಪರಿಸರದ ಸುತ್ತಮುತ್ತ ಇರುವಂಥ ವಾತಾವರಣವನ್ನು ಶುದ್ಧವಾಗಿಟ್ಟುಕೊಳ್ಳೋಣ. ಇನ್ನು ಮಾಡಿ ನೋಡು. ಮರಗಳ ಸಸಿಗಳನ್ನು ಎಲ್ಲಿ ನೆಡಬೇಕು, ಎಷ್ಟು ಸಸಿಗಳನ್ನು ನೆಡಬೇಕೆಂದು ಮೊದಲು ನಿರ್ಧರಿಸು. ಹಣ್ಣಿನ ಮರವೇ, ಹೂವಿನ ಸಸಿಯೇ, ನೆರಳು ಕೊಡುವ ಮರದ ಸಸಿಯೇ ಎಂದು ನೀನು ನಿರ್ಧರಿಸಿದ ಸಸಿಗಳನ್ನು ಅರಣ್ಯ ಇಲಾಖೆಯ ನರ್ಸರಿಯಿಂದ ಅಥವಾ ನಿನ್ನ ನೆರೆಹೊರೆಯವರು ಬಳಸಿದ್ದರೆ ಅವರಿಂದ ಪಡೆದುಕೋ. ಇಲ್ಲವಾದಲ್ಲಿ ಶಾಲೆ ಅಥವಾ ಮನೆಯ ಹಿತ್ತಲಿನಲ್ಲಿ ಗೆಳೆಯರೊಡನೆ ಬೀಜಗಳನ್ನು ನೆಟ್ಟು ಸಸಿಗಳನ್ನು ಬೆಳೆಸು. ಸಸಿಯ ಬೇರುಗಳು ಮುಚ್ಚುವಷ್ಟು ಆಳದ ಗುಂಡಿಯನ್ನು ತೋಡು. ಆ ಗುಂಡಿಯಲ್ಲಿ ಅರ್ಧದಷ್ಟು ಮಣ್ಣು ತುಂಬು. ಚೆನ್ನಾಗಿ ನೀರು ಉಣಿಸಿದ ಸಸಿಯನ್ನು ನಿಧಾನವಾಗಿ ಬೇರಿಗೆ ಪೆಟ್ಟಾಗದಂತೆ ನೆಲದಿಂದ ಅಥವಾ ಪ್ಲಾಸ್ಟಿಕ್ ಚೀಲದಿಂದ ತೆಗೆದು ಗುಂಡಿಯಲ್ಲಿ ಬೇರುಗಳಿಗೆ ಪೆಟ್ಟಾಗದಂತೆ ಸಸಿಯನ್ನು ಇಟ್ಟು ಮಣ್ಣನ್ನು ತುಂಬು. ಕೊನೆಗೆ ಸಸಿಯ ಬುಡದಲ್ಲಿರುವ ಮಣ್ಣನ್ನು ಕೈಗಳಿಂದ ಸ್ವಲ್ಪ ಅದುಮಿ ಸಸಿಯನ್ನು ನೆಟ್ಟಗೆ ನಿಲ್ಲಿಸು. ಸಸಿಯ ಸುತ್ತಲೂ ಪಾತಿ ಮಾಡು. ಹೀಗೆ ನೆಟ್ಟ ಸಸಿಗೆ ನೀರು ಹಾಕು. ಸಸಿಗಳನ್ನು ಮೇಕೆ ಹಾಗೂ ಇತರ ಪ್ರಾಣಿಗಳು ತಿನ್ನದಂತೆ ಅದರ ಸುತ್ತ ಸಣ್ಣ ಬೇಲಿಯನ್ನು ಹಾಕು. ಹಾಗಾಗಿ ನೀರನ್ನು ಹಾಕು. ಮರಗಳನ್ನು ಬೆಳೆಸಲು ನಿನ್ನ ಕುಟುಂಬದ ಸದಸ್ಯರು ಹಾಗೂ ಗೆಳೆಯರ ಸಹಾಯವನ್ನು ಪಡೆ. ಇನ್ನು ಹಾಡಿನಲ್ಲಿ ವೃಕ್ಷಗಳಿಂದಲೇ ಸೌಂದರ್ಯ, ಹಸಿರು ಹಣ್ಣಿನ ಔದಾರ್ಯ, ಉಸಿರು ನೀರು ಆಹಾರ, ಬಾಳಿನ ಶಕ್ತಿಯ ಸಂಚಾರ, ಇವೆಲ್ಲವಕ್ಕೂ ಮರಗಳೇ ಆಧಾರ. ಮರಗಳು ನಿಸರ್ಗವಿತ್ತವರ. ಕಾಡಿಲ್ಲದೆ ನಾಡಿಲ್ಲ, ಮರವಿಲ್ಲದೆ ಫಲವಿಲ್ಲ, ಮೇವಿಲ್ಲದೆ ಮೃಗವಿಲ್ಲ, ಇವಿಲ್ಲದೆ ಬದುಕಿಲ್ಲ. ಕಾಡಿಲ್ಲದೆ ನಾಡಿಲ್ಲ, ಮರವಿಲ್ಲದೆ ಫಲವಿಲ್ಲ, ಮೇವಿಲ್ಲದೆ ಮೃಗವಿಲ್ಲ, ಇವಿಲ್ಲದೆ ಬದುಕಿಲ್ಲ. ಇನ್ನು ನಿನ್ನ ಶಾಲೆ ಅಥವಾ ಮನೆಯ ಅಂಗಳದಲ್ಲಿರುವ ಮರ ಅಥವಾ ಸಸಿಗಳನ್ನು ಪಟ್ಟಿಯಲ್ಲಿ ಬರೆ. ಬೇವಿನ ಮರ, ತೆಂಗಿನ ಮರ, ಹುಣಸೆ ಮರ, ಪೇರಲ ಮರ ಹಾಗೂ ಸೀತಾಫಲದ ಮರಗಳು ಇವೆ. ಮಕ್ಕಳೇ, ಇವು ನಿಮ್ಮ ಮನೆಯ ಅಂಗಳದಲ್ಲಿರುವಂಥ ಮರ ಅಥವಾ ಸಸಿಗಳ ಹೆಸರನ್ನು ಬರೆಯಿರಿ. ಇನ್ನು ಮರದ ಚಿತ್ರಗಳನ್ನು ಸಂಗ್ರಹಿಸಿ ನಿನ್ನ ಹಳೆಯ ನೋಟ್ ಪುಸ್ತಕದಲ್ಲಿ ಅಂಟಿಸು. ನಂತರ ಈ ಮರಗಳ ಬಗ್ಗೆ ಕೆಳಕಂಡ ಮಾಹಿತಿ ಸಂಗ್ರಹಿಸಿ ಬರೆ. ಬೇವಿನ ಮರ ಔಷಧಿ ಪೀಠೋಪಕರಣಗಳ ತಯಾರಿಕೆಗಾಗಿ ಬಳಕೆ. ತೆಂಗಿನ ಮರ ಎಳೆನೀರು, ತೆಂಗಿನಕಾಯಿ ಚಿಪ್ಪುಗಳ ಉಪಯೋಗವಾಗುತ್ತದೆ. ಅಡಿಕೆ ಮರ ಅಡಿಕೆ ದೊರೆಯುತ್ತದೆ. ಮಾವಿನ ಮರ ಮಾವಿನ ಹಣ್ಣು ದೊರೆಯುತ್ತದೆ. ತೇಗದ ಮರ ಪೀಠೋಪಕರಣಗಳ ತಯಾರಿಕೆಗಾಗಿ ಉಪಯೋಗ ಮಾಡುತ್ತೇವೆ. ಇನ್ನು ಭೂಮಿಯ ಮೇಲೆ ಬದುಕಿರುವ ಪ್ರಾಣಿಗಳು ಮತ್ತು ಸಸ್ಯಗಳಲ್ಲಿ ಅರ್ಧಕ್ಕಿಂತ ಹೆಚ್ಚಿನವೇ ಕಾಡಲ್ಲೇ ಆಶ್ರಯಿಸಿವೆ ಮಕ್ಕಳೇ. ಕಾಡಿನ ನಾಶದ ಪ್ರಮಾಣ ಇವತ್ತು ಹೆಚ್ಚಾಗ್ತಾ ಇದೆ. ನಾವು ಪಟ್ಟಣಗಳಲ್ಲಿ ಜೀವಿಸುತ್ತಿದ್ದರೂ ಆಹಾರ, ಬಟ್ಟೆ, ವಸತಿ, ಉರುವಲು, ಔಷಧಿಗಳು, ನಿರ್ಮಾಣ ಸಾಮಗ್ರಿಗಳು ಹಾಗೂ ಇತರ ಪದಾರ್ಥಗಳಿಗಾಗಿ ಕಾಡುಗಳನ್ನೇ ಅವಲಂಬಿಸಿದ್ದೇವೆ. ಭೂಮಿಯ ಮೂರನೇ ಒಂದು ಭಾಗ ಕಾಡುಗಳಿದ್ದರೆ ಒಳ್ಳೆಯದು. ಹಲವಾರು ಆಧುನಿಕ ಔಷಧಿಗಳನ್ನು ಕಾಡಿನ ಸಸ್ಯಗಳಿಂದ ತಯಾರಿಸಲಾಗುತ್ತದೆ. ಅರಣ್ಯ ಸಂರಕ್ಷಣೆಯ ಬಗ್ಗೆ ಘೋಷಣೆಗಳನ್ನು ಬರೆ. ಹಸಿರೇ ಉಸಿರು, ಕಾಡುಗಳನ್ನು ರಕ್ಷಿಸಿ, ನಮ್ಮ ಗ್ರಹವನ್ನು ರಕ್ಷಿಸಿ, ಕಾಡು ಬೆಳೆಸಿ, ನಾಡು ಉಳಿಸಿ. ಇನ್ನೂ ಹಲವಾರು ಘೋಷಣೆಗಳು ನಾವು ನಮ್ಮ ಅರಣ್ಯ ಸಂರಕ್ಷಣೆಯ ಬಗ್ಗೆ ಹೇಳಬಹುದು. ಇನ್ನು ನಿಮಗಿದು ಗೊತ್ತೇ? ಬಿದಿರು ಹುಲ್ಲಿನ ಜಾತಿಗೆ ಸೇರಿದಂಥ ಸಸ್ಯವಾಗಿದೆ ಮಕ್ಕಳೇ. ಕೆಲವು ಜಾತಿಯ ಸಸ್ಯಗಳು ಎಲೆಗಳಿಂದಲೇ ಸಸಿಗಳನ್ನು ಹುಟ್ಟುತ್ತವೆ. ಉದಾಹರಣೆಗೆ ಬ್ರಯೋಫಿಲಮ್ ಆಗಿದೆ. ಇನ್ನು ಕರಾವಳಿಯಲ್ಲಿ ಬೆಳೆಯುವ ಮ್ಯಾಂಗ್ರೋವ್ ಅಥವಾ ಕಾಡ್ಲಾ ಸಸ್ಯಗಳ ಬೀಜಗಳು ಸಸ್ಯಗಳಿಂದಲೇ ಮೊಳಕೆಯಾಗಿ ಸಸಿಗಳು ನೆಲಕ್ಕೆ ಉದುರಿ ಬೆಳೆಯುತ್ತವೆ. ಇನ್ನು ಹೂಜಿ ಗಿಡ, ಕೋಬ್ರಾ ಲಿಲ್ಲಿ, ಡ್ರಾಸೆರಾ ಇತ್ಯಾದಿ ಸಸ್ಯಗಳು ಕೀಟಗಳನ್ನು ತಿನ್ನುತ್ತವೆ. ಇದನ್ನು ಕೀಟಾಹಾರಿ ಸಸ್ಯಗಳೆನ್ನುವರು.
ಇಲ್ಲಿ ನೋಡಿ ಮಕ್ಕಳೇ, ಹೂಜಿ ಗಿಡ, ಕೋಬ್ರಾ ಲಿಲ್ಲಿ, ಡ್ರಾಸೆರಾ ಇವುಗಳನ್ನು ಕೀಟಾಹಾರಿ ಸಸ್ಯಗಳೆಂದು ಕರೆಯುತ್ತೇವೆ. ಇನ್ನು ಕೊಕೊಡಿಮೇರ್ ಎಂಬ ಸಸ್ಯದ ಬೀಜವು ಸಸ್ಯ ಪ್ರಪಂಚದಲ್ಲಿ ಅತಿ ದೊಡ್ಡದು. ಇದರ ತೂಕ ಸುಮಾರು 18 ಕೆಜಿಯಾಗಿದೆ. ಇನ್ನು ಕರ್ನಾಟಕದಲ್ಲಿ 5 ರಾಷ್ಟ್ರೀಯ ಉದ್ಯಾನವನಗಳು, 5 ಪಕ್ಷಿಧಾಮಗಳು ಮತ್ತು 16 ವನ್ಯಧಾಮಗಳನ್ನು ನಾವು ನೋಡುತ್ತೇವೆ ಮಕ್ಕಳೇ. ಇದುವರೆಗೆ ಈ ವನ ಸಂಚಾರ ಪಾಠದ ಬಗ್ಗೆ ತಿಳಿದುಕೊಂಡಿದ್ದೀವಲ್ಲ ಮಕ್ಕಳೇ. ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಪೂರ್ತಿ ವಿಡಿಯೋವನ್ನು ವಾಚ್ ಮಾಡಿ. ಈ ವಿಡಿಯೋ ವೀಕ್ಷಿಸಿದ ಎಲ್ಲ ಮಕ್ಕಳಿಗೂ ಧನ್ಯವಾದಗಳು. ಟೇಕ್ ಕೇರ್ ಮಕ್ಕಳೇ, ಬಾಯ್.